ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ಕವಿಗಳ ಅಥವಾ ಲೇಖಕರ ಪರಿಚಯ ವಿಭಾಗದಲ್ಲಿ ಇವತ್ತು ಕನ್ನಡದ ಪ್ರಖ್ಯಾತ ಲೇಖಕರಾದಂಥ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ಬಗ್ಗೆ ತಿಳಿದುಕೊಳ್ಳುವ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಲೇಖಕ ಮತ್ತು ಕವಿಗಳಾದಂಥ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರವರು, ಇವರು ಬಹಳಷ್ಟು ಪ್ರಖ್ಯಾತರಾದಂಥ ಸಾಹಿತಿಗಳು. ಇವರ ಕಾಲ ಬಂದು 1891ರಲ್ಲಿ ಇವರ ಜನನ ಆಗುತ್ತೆ. ಇವರಿಗೆ ಸಣ್ಣ ಕಥೆಗಳ ಜನಕ ಅಂತಲೂ ಕೂಡ ಕರೀತಾರೆ. ಇವರ ಕಾಲ ಬಂದು 1891. ಇವರ ಹುಟ್ಟಿದ ಸ್ಥಳ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿಯಲ್ಲಿ ಇವರ ಜನನ ಆಗುತ್ತೆ. ಇವರ ಪ್ರಮುಖ ಕೃತಿಗಳು ಬಂದು ಗೌತಮಿ ಹೇಳಿದ ಕತೆ, ಕುಚೇಲನ ಭಾಗ್ಯ, ಸಾರಿಪುತ್ರನ ಕೊನೆಯ ದಿನಗಳು, ಹೇಮಕೂಟದಿಂದ ಬಂದ ಮೇಲೆ, ಚಿಕ್ಕವೀರ ರಾಜೇಂದ್ರ, ಇವುಗಳು ಅವರ ಪ್ರಮುಖ ಕೃತಿಗಳಾಗಿವೆ. ಇವರ ಒಂದು ಚಿಕ್ಕ ವೀರ ರಾಜೇಂದ್ರ ಕೃತಿಗೆ 1983ರಲ್ಲಿ ಸಾಹಿತ್ಯದಲ್ಲಿ ಕೊಡಮಾಡಲಾಗುವಂಥ ಅತ್ಯಂತ ಶ್ರೇಷ್ಠ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ. ಅದರಲ್ಲೂ ಕನ್ನಡಿಗರಾಗಿ ನಾಲ್ಕನೆಯವರಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂಥ ನಮ್ಮ ಹೆಮ್ಮೆಯ ಸಾಹಿತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಎಂದರೆ ತಪ್ಪಾಗಲಾರದು. ಇವರ ಶ್ರೀನಿವಾಸ ಎನ್ನುವಂಥ ಕಾವ್ಯನಾಮವೊಂದೊಂದಿಗೆ ಈ ಒಂದು ಸಾಹಿತ್ಯದ ಕೃಷಿಯನ್ನ ಮಾಡಿದ್ದಾರೆ. ಇವರು ಕತೆಗಳಲ್ಲಿ ಸಾಕಷ್ಟು ಕತೆಗಳನ್ನ ಸಾಹಿತ್ಯದಲ್ಲಿ ಕೃಷಿ ಮಾಡಿರೋದ್ರಿಂದ ಇವರನ್ನ ಸಣ್ಣ ಕತೆಗಳ ಜನಕ. ಅದರಲ್ಲೂ ಹೆಚ್ಚಿನದಾಗಿ ಸಣ್ಣ ಸಣ್ಣ ಕತೆಗಳನ್ನ ಹೆಚ್ಚಾಗಿ ಪ್ರಸಿದ್ಧರಾಗಿದ್ದಾರೆ. ಸಣ್ಣ ಸಣ್ಣ ಕತೆಗಳನ್ನ ಬರೆದು, ಆದ್ರಿಂದ ಇವರನ್ನ ಸಣ್ಣ ಕತೆಗಳ ಜನಕ ಅಂತಲೂ ಕೂಡ ಕರೀತಾರೆ. ಇವರ ಕಾವ್ಯನಾಮ ಶ್ರೀನಿವಾಸ ಅನ್ನುವಂಥ ಕಾವ್ಯನಾಮದೊಂದಿಗೆ ಪ್ರಸಿದ್ಧರಾಗಿದ್ದಾರೆ. ಇವರ ಬಗ್ಗೆ ಮತ್ತೊಮ್ಮೆ ಹೇಳ್ತೇನೆ ಕೇಳಿ. ಕಾಲ 1891, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿಯಲ್ಲಿ ಇವರ ಜನನ ಆಗುತ್ತೆ. ಇವರ ಕೃತಿಗಳು ಬಂದು ಗೌತಮಿ ಹೇಳಿದ ಕತೆ, ಕುಚೇಲನ ಭಾಗ್ಯ, ಸಾರಿಪುತ್ರನ ಕೊನೆಯ ದಿನಗಳು, ಹೇಮಕೂಟದಿಂದ ಬಂದ ಮೇಲೆ, ಚಿಕ್ಕವೀರ ರಾಜೇಂದ್ರ. ಬಂದ ಪ್ರಶಸ್ತಿಗಳಲ್ಲಿ ಪ್ರಮುಖವಾಗಿ ಜ್ಞಾನಪೀಠ ಪ್ರಶಸ್ತಿ 1983ರಲ್ಲಿ ಬರುತ್ತೆ. ಅವರ ಚಿಕ್ಕವೀರ ರಾಜೇಂದ್ರ ಕೃತಿಗೆ ಈ ಒಂದು ಜ್ಞಾನಪೀಠ ಪ್ರಶಸ್ತಿ ಬರುತ್ತೆ. ಇವರ ಕಾವ್ಯನಾಮ ಶ್ರೀನಿವಾಸ. ಇವರಿಗಿರುವಂಥ ಬಿರುದು ಯಾವುದಪ್ಪ ಅಂದ್ರೆ ಸಣ್ಣ ಕಥೆಗಳ ಜನಕ ಅಂತೇಳಿ. ಇದು ನಮ್ಮ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಸಾಹಿತಿಗಳಾದಂಥ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಪರಿಚಯ. ಇಲ್ಲಿಗೆ ಇವತ್ತಿನ ಕವಿಗಳ ಪರಿಚಯ ಮುಗೀತು. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕನ್ನಡದ ಕವಿಗಳು ಅಥವಾ ಲೇಖಕರ ಪರಿಚಯದಲ್ಲಿ ಭೇಟಿ ಆಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.